ಪ್ರಾಣ ಕೊಡ್ತೇನೆ ಕರೆ ಮಾನ ಕೊಡಕ್ಕೆ ಅಲ್ಲ ಜಗತ್ತಿನೊಳಗ ನಾನು.
ಹೌದಾ?
ಪ್ರಾಣ ಹೋಗ್ಲಿ ಕರೆ ಮಾನ ಹೋಗು.
ಹೋಗ್ಲಿಲ್ಲ.
ಸತ್ತ ಹೆಣ ತಿತ್ತಿದ್ರೆ ನಾಚಿಕೆ ಬರ್ತಿದ್ದಿಲ್ಲ ಗಂಡಾಡವ್ರಿಗೆ.
ಯಾಕೆ ಬರ್ಲಿಲ್ಲ ನಿನಗ ಮೌನ?
ಪುರಾಣ ಲೇಖಿ ಮತ್ತ ನಿನಗತ್ಲೆ ಬಾಯಿ ತುಂಡಿ ಅಲ್ಲ ನಂದ.
ಏ ಹಂಡಬಡ ಕೆಲಸ ಮಾಡ್ಬೇಡ.
ನೀವು ಎಲ್ರೇ ಚಾಂಜಿ ಹೊತ್ತು ಮುಣಿದಂಗ ಹೊತ್ತು ಮುಣಿದಂಗ ಸಿದ್ಲಿಂಗ ಬಂದ ಗುದ್ಲಿಂಗ ಬಂದ ಮಹಾರಾಜ ಬಂದ ಗಿಡದಂತ ಬಿದ್ದ ಕೀಸುಂಗ ಹೇಳ್ರ ನಾ ಕಬಲಿ ಕೊಡಕ್ಕೆ. ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳ.
ಕೇಳ್ತೀದಿ. ಹೌದು.
ಏ ಹೆಣಕ ಒಟ್ಟ ಕಿಮ್ಮತ್ತಿಲ್ಲ ಅಂದಿ ಜಗದಾಗ.
ನಾಗ ಆ
ತಮ್ಮ ಹೆಣಕ ಕಿಮ್ಮತ್ತೈತಿ ತಗದ ಕೊಡವೇನೋ ನಿನಗ.
ನಾಗ ಆ
ಮನುಷ್ಯ ಸತ್ತ ಬಳಕ ಶೃಂಗಾರ ಆಗತೈತೋ ಹೆಣ.
ಅವಾಗ ಆ
ಏ ಸತ್ತ ಬಳಕ ಹೆಣದ ಒಳಗ ಜೀವ ಮಾತ್ರ ಇರುವಾಗ
ಕೇಳಿಲ್ಲ. ಹೌದಲ್ಲ?
ನಿನ್ನ ಜೀವ ಹೋಗಿರ್ತದೋ ತಮ್ಮ ಕೇಳುವ.
ಅವಾಗ
ಅಲ್ಲಿ ಹೆಣಕ ಶೃಂಗಾರ ಮಾಡತಾರ ಸತ್ತ ಮ್ಯಾಗ.
ಅವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇದು ಅಲ್ಲದ ಚಪ್ಪಲಕ್ಕ ಕಿಮ್ಮತ್ತೈತಿ ಅಂದಿನ.
ಹೌದವ.
ಏ ಚಪ್ಪಲ್ ಅದರಿಂದ ತಯಾರಾಗ್ಯಾವ ತಿಳಿದಿಲ್ರಿ ನಿಮಗ.
ನಿನಗ
ಈ ಚಪ್ಪಲ್ ತಯಾರಾದದ ಸುದ್ದಿ ಕೇಳೋ ಇನ ಮ್ಯಾಗ. ಕಲ್ಯಾಣದೊಳಗ ಹರಳಯ್ಯಪ್ಪ ನಡೆದಿದ ಕೇಳೋ ಆವಾಗ. ಏ ಹರಳೈನವರು ಹಾದಿ ಹಿಡದ ಹೋಗುವಂತ ಟೈಮದೊಳಗ
ಏನಾಯ್ತವ?
ಏ ಬಸವಣ್ಣಪ್ಪ ಬಂದನಪ್ಪ ಅವನ ಎದುರೇ.
ಈಗ
ಬಸವಣ್ಣಪ್ಪನ ನೋಡಿ ಹರಳೈ ಅಂದ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಬಸವಣ್ಣಪ್ಪನ ನೋಡಿದ ಬಳಕ ನಮಸ್ಕಾರ ಅಂದನ.
ಆಗ ಹೌದವ.
ಏ ಶರಣ್ರಿಯಪ್ಪ ಅಂದ ಹರಳೈ ಬಸವಣ್ಣಪ್ಪಗ. ಹೊಳ್ಳಿ ಬಸವಣ್ಣಪ್ಪ ಶರಣು ಶರಣಾರ್ಥಿ ಅಂದು ಅವನೀಗ. ಎರಡ ನಮಸ್ಕಾರ ಹೊಳ್ಳಿ ಬಂದು ಹರಳೈನವರೀಗ. ಏ ಇವ ನಮಸ್ಕಾರ ನಾನು ಹೆಂಗ ಮುಟ್ಟಿಸ್ಲಿ ಅಂತ ತಿಳಿ.
ಏನ್ ಮಾಡ್ತಾರ್ರಿ?
ಏ ಕೌಂದಿ ಹೊಚ್ಕೊಂಡು ಮನಕೊಂಡ ಹರಳೈ ತನ್ನ ಮನೆಯ.
ಆಗ
ಆಗ ಕಲ್ಯಾಣಮ್ಮ ಕೇಳ್ತಾಳಪ್ಪ ಹೊಳ್ಳಿ ಹರಳೈ.
ಆಗ ಹಾಗೆ ಆಗ ಹಾಗೆ ಆಗ ಹಾಗೆ
ನಕ್ಕೋತ ಕೆಲಕೋತ ಇರವ್ರ ನೀವ ಇಂದ ಮನೆಗೆ ಅಂದ್ರ ಏ
ಯಾಕೆ ಮಗು
ಅಂತದೇನ ಮಾತ ಬಂದದಪ್ಪ ಅಂದಳು ಅವನೀಗ.
ಹೋಗ
ಇದ್ದ ಪರಿಸ್ಥಿತಿ ಎಲ್ಲ ಏನ ಕಲ್ಯಾಣ ಮಗ ಸ್ವತಃ ದಾರಿ ತೋರಿಸಿ ಕೊಟ್ಟಾಳಪ್ಪ ಹರಳೈನವರೀಗ. ಏನ್ ನಿಮ್ಮ ಬಲಗಾಲ ತೊಡಿಯ ತೊಗಲ ತಗದ ಪಾದ ರಕ್ಷೆ ಮಾಡ್ರಿ,
ಹೌದಲ್ಲ?
ನನ್ನ ಎಡಗಾಲ ತೊಗಲ ತೆಗಿಯುವಂದೆ ಅಂದ್ರ ಅಲ್ಲೇ ತೊಡಿಯ ತೊಗಲ ತಗದ ಪಾದ ರಕ್ಷೆ ಮಾಡಿದಾಗ
ಆವಾಗ ಹಾಗೆ ಆಗ ಹಾಗೆ ಆಗ
ಎರಡು ಪಾದ ರಕ್ಷೆ ಮಾಡಿ ಬಸವಣ್ಣಪ್ಪಗ ಕೊಟ್ಟರು.
ಆಗ ಖರೆ ಐತಲ್ಲ.
ನಿಮ್ಮ ಹರಳೈನವ್ರಿಗೆ ಹಾದಿ ತೋರ್ಸಳ ಕಲ್ಯಾಣ ಮಗ. ಏನ್ ಹೇಳ್ತಾರೆ?
ಏನಂತ ಹೇಳ್ತಾರೆ ಯವ್ವ?
ಚಪ್ಪಲಕ್ಕ ಕಿಮ್ಮತ್ತೈತೆತ್ತ.
ಹೌದಾ?
ಕೌಂದಿ ಹೊಚ್ಕೊಂಡ ಮನ್ಕೊಂಡಿದ್ರಿ ಮಸಬಿನಾಳ ಹರಳೈನವ್ರ.
ಹೌದು ಹೌದು ಯವ್ವ,
ಹೊಳ್ಳಿ ನಮಸ್ಕಾರ ಮುಟ್ಟಿಸು ತಾಕತ್ತು ನಿಮ್ಮ ಒಳಗೆ ಇದ್ದಿದ್ದಿಲ್ಲ.
ಹೌದು ಹೌದು,
ನಮ್ಮ ಕಲ್ಯಾಣ ಹಾದಿ ತೋರಿಸಿ ಕೊಟ್ಟಾಳ.
ಖರೆ ಇದ್ರಲ್ಲ.
ಅವನ್ ನಿನಗ ಬರೇ ಎರಡು ನಮಸ್ಕಾರ ಮಾಡ್ಯಾನಂದ್ರ ಅವ್ನ ನಮಸ್ಕಾರ ಮುಟ್ಟಿಸ್ಲಾಕ ನಾ ಹಾದಿ ತೋರಿಸಿ ಕೊಡ್ತಾನಂದಳಕೆ.
ಹೌದು,
ನಿಮ್ಮ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದ ಪಾದರಕ್ಷೆ ಮಾಡ್ರಿ, ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದ ಪಾದರಕ್ಷೆ ಮಾಡಿ ಕೊಡ್ತಾನೆ.
ಮಾಡಿ.
ನೀವು ಎಡ್ಡು ಹೋದ ಬಸವಣ್ಣಪ್ಪಗ ಮೆಟ್ಟಗೊಲ್ಲ ಕೊಡ್ರಿ ಅಂದಾಗ ನಿಮಗ ಹ ಶರಣು ಶರಣಾರ್ಥಿ ಹರಳಯ್ಯ ಅಂದಾನಲ್ಲ, ಇವೆರಡು ನಮಸ್ಕಾರ ಮುಟ್ಟತಾವತ್ತೇಳಿ ಹಾದಿ ತೋರಿಸಿ ಕೊಟ್ಟವ್ರ ನಾವ.
ಹೌದು ಹೌದು, ಹಾ, ಖರೆ ಐತಲ್ಲ.
ಮ ಇದ್ರೊಳಗೆ ನಿಮ್ಮ ಅಪ್ಪನ ಪಾಲು ಏನ ಬತ್ತ?
ಇವಂದು ಏನೂ ಇಲ್ಲ.
ಚಪ್ಪಲ್ ತಯಾರಾದದು ನಮ್ಮಿಂದ, ಅವು ನಮ್ಮ ಚರ್ಮದಿಂದ.
ಹೌದಾ? ಖರೆ ಐತಿ.
ಚಪ್ಪಲಕ್ಕೆ ಕಿಮ್ಮತ್ತಿರ್ಲಿ. ಮತ್ತ ಇನ್ನೊಂದು ಮಾತು ಹೇಳಿದಿ, ದೇಹಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳ್ರಿ.
ಮತ್ ಯಾವ್ದ್ರಿ? ಹಾ, ಹೇಳೇನ್ರಲ್ಲ,
ಒಂದಾನೊಂದು ಟೈಮದೊಳಗೆ ಯಾವ ಗಾಂಧಾರ ದೇಶದ ರಾಜ ಸುಬಾಲ, ಇವನು ನೂರು ಮಂದಿ ಮಕ್ಕಳಿದ್ದು ಗಂಡು ಮಕ್ಕಳು.
ಏನಾಗಿತ್ರಿ? ಹೌದಾ? ಹೌದು ಹೌದೇವ.
ಇವನು ಹೊಟ್ಟಿಲೆ ಯಾರು ಹುಟ್ಟಿರುವ?
ಯಾರ್ರೀ?
ಗಾಂಧಾರಿ.
ಹೌದು
ಗಾಂಧಾರ ದೇಶದ ರಾಜನ ಮಗಳ ಗಾಂಧಾರಿ ಜನ್ಮ ತಾಳಿದಾಗ ಆ ಗಾಂಧಾರಿ ಹೊಟ್ಟಿಲೆಯೇ ನೂರು ಮಂದಿ ಕೌರವರ ಒಬ್ಬಾಕಿ ಹೆಣ್ಣು ಮಗಳಾಕಿನ ದುಶ್ಯಳ ಅಂತೇಳಿ ಒಬ್ಬಾಕಿ ಹೆಣ್ಣು ಮಗಳ ಜನ್ಮ ತಾಳಿಗಳು.
ಹೌದು ಹೌದು ಹೌದೇವ.
ನೂರು ಮಂದಿ ಕೌರವರಿಗೆ ಐದು ಮಂದಿ ಪಾಂಡವರಿಗೆ ಕೂಡಿದಂತ ಸಭಾದೊಳಗೆ ಇದರ ಬದರ ನಿತ್ತ ವಾದ ಬಿದ್ದಿತ್ತ.
ಹಾ, ಏನಂತ ಬಿದ್ದೈತಿಯವ?
ಆವಾಗ ಇವ ಭೀಮ ಸುಮ್ಮ ಕುಂಡ್ರಲಿಲ್ಲ.
ಹಾ, ಏನ್ ಮಾಡ್ತಿದ್ದ?
ದುರ್ಯೋಧನಗೊಂದು ಮಾತಂದ, ಹೋಗೋ ದುರ್ಯೋಧನ, ನಿಂದೆದ್ರದ ಪದ್ಧತಿ ಹೇಳತಿ, ನೀನು ವಿಧಿವೇ ಪುತ್ರದಿಯೋ ಮಗನ ಅಂದ್ಬಿಟ್ಟ.
ಏನಂತ್ರಿ? ಹೌದಾ? ಹೌದು ಹೌದಲ್ಲ.
ಅವಾಗ ದುರ್ಯೋಧನಗ ಸಿಟ್ಟು ಬತ್ತು.
ಹಾ, ಸೆಟ್ಟು ಬಂದು ಏನ್ ಮಾಡ್ತಾನೆ ಇವ?
ದುರ್ಯೋಧನ ಅಂದ, ಏ ಮಗನ ಅಂದವ, ನಾಯಕ ವಿಧಿವೆ ಪುತ್ರ ಇರ್ತನೋ, ನನ್ನ ತಂದೆ ಅದಾನ ಧೃತರಾಷ್ಟ್ರ, ನಮ್ಮವ್ವ ಯಾಕೆ ವಿಧಿವೆ ಆಗ್ತಾಳ ಅಂದಾಗ, ಬೇಕಾದ್ರ ಹೋಗಿ ನಿಮ್ಮ ಮುತ್ಯ ಅದಾನ ಗಾಂಧಾರ ದೇಶದ ರಾಜ ಸುಬಾಲ, ಅವನು ಕೇಳೋಗ.
ಹಾ, ಅದಾನ್ರಲ್ಲ. ಹೌದಾ? ಕೇಳ್ಕೊಂಬ ಹೋಗ.
ಆವಾಗ ದುರ್ಯೋಧನ ಹೋದ ತನ್ನ ಅಣ್ಣತಮ್ಮರನ್ನೆಲ್ಲ ಕರ್ಕೊಂಡ ಸುಬಾಲದ ಎಲ್ಲಿ ಗಾಂಧಾರ ದೇಶಕ್ಕೆ ಹೋಗಿ ಕೇಳ್ತಾನೆ, ಏ ಅಜ್ಜ, ಏನು ಹಕೀಕತ್ ಐತಿ ನನಗೆ ಹೇಳು ಅಂದಾಗ ಅವಾಗ ಯಾವದ್ ರಾಜ ಹೇಳ್ತಾನ, ನಿಮ್ಮವ್ವ ವಿಧಿವೆ ಇದ್ದದ ಖರೆಯಪ್ಪ, ನಡಬ ಈಗ ಬಂದಕ್ಕಿನ ಲಗ್ನ ಮಾಡಿ, ಆದ್ರ ಮೊದಲು ಒಂದು ಲಗ್ನ ಆಗಿತ್ತಕಿಗೆ.
ಹೌದು, ಹೋಗಿ. ಹಾ, ಏನಂತ ಹೇಳ್ತಾನೆ ಇವ? ಹಾ. ಹೌದು ಹೌದು.
ಯಾರ ಸಂಗಟ?
ಯಾರ ಸಂಗಟಿ ಅವ?
ಯಾವ ಗಾಂಧಾರಿ ಹುಟ್ಟಿದ ತಕ್ಷಣ ಆಕಿದೊಂದು ದಗದಾಗಿತ್ರಿಪ್ಪ.
ಹಾ. ಏನಾಗಿತ್ರಿ?
ಈಗ ನೋಡ್ರಿ, ನಮ್ಮ ಮನ್ಯಾಗ ಕೂಸುಗಳು ಹುಟ್ಟಿದ್ವು ಅಂದ್ರ ಹುಟ್ಟಿದ ತಾರೀಕ ದಿವಸ ಟೈಮ ತಗೊಂಡು ಹೋಗ್ತೀವಿ ನಾವು ಪುರೋಹಿತರ ತ್ಯಾಕ.
ಹೌದು ಹೌದ್ರಲ್ಲ.
ಯಾಕ ಏನ್ರ ಸೂತಕ್ ಬಂದತ್ತೇನ, ಅಪ್ಪನ ಮ್ಯಾಲ ಬಂದತ್ಯೋ, ಅವನ ಮ್ಯಾಲ ಬಂದತ್ಯೋ, ಆಯಿ ಮ್ಯಾಲ ಬಂದತ್ಯೋ, ಮುತ್ಯನ ಮ್ಯಾಲ ಬಂದತ್ಯೋ, ಏನ್ ಯೂಟ್ಯೂಬ್ ಮಾಡೋರ್ ಮ್ಯಾಲ ಬಂದತ್ಯೋ,
ಯಾಕ್ರಿ? ಹಾ. ಹೌದ. ಹಾ, ಏನ್ ಹಾಡೋನ್ ಮ್ಯಾಲ ಬಂದೈತು?
ಏನ್ ಈ ಗಂಡ ಹಾಡೋಂಗ್ ಹೋಗುದು ಬಂದತ್ಯೋ, ಹಿಂಗ ತಿಳಿದ ಆ ಅವಂದೆಲ್ಲ ಅದನ್ನ ತಾರೀಖು ತಕ್ಕೊಂಡು ಬರ್ಲಾಕ ಹೋಗ್ತೀವಿ.
ಹಾ, ಮೊದಲ ಹಲಿಗೆ. ಹೌದ್ರಿ.
ಅವಾಗ ಪುರೋಹಿತ ಏನ್ ಹೇಳ್ತಾನೋ, ಅವನ ಮ್ಯಾಲ ಪೀಡಾ ಬಂದಿತ್ತಂದ್ರ ಮೂರು ತಿಂಗಳ ಮಾರಿ ತೋರಿಸ್ಬೇಡ್ರಿ ತಾನ, ಅಪ್ಪನ ಮ್ಯಾಲ ಬಂದಿತ್ತಂದ್ರ ಆರು ತಿಂಗಳು ತೋರಿಸ್ಬೇಡ್ರಿ ಮಾರಿ ಅತ್ತಾನ, ಆಯಿ ಮುತ್ಯನ ಮ್ಯಾಲ ಬಂದಿತ್ತಂದ್ರ ಮನಿ ಬಿಟ್ಟು ಹೋಗ್ರಿ ಅಂತ ಹೇಳ್ತಾನ.
ಏನಂತ ಹೇಳ್ತಾನ ತಂಗಿ? ಹೌದಲ್ಲ. ಹೌದು ಹೌದು. ಹೌದಲ್ಲ.
ಹಂಗ ಈ ಗಾಂಧಾರ ದೇಶದ ರಾಜ ಸುಬಾಲನ ಮಗಳ ಗಾಂಧಾರಿ ಹುಟ್ಟಿದ ತಕ್ಷಣ ಇಕ್ಕಿದ ಎಲ್ಲ ಚಲೋ ಇತ್ತ.
ಹಾ, ಎಲ್ಲ ಚಲೋ ಐತಲ್ಲ.
ಆದ್ರ ಸ್ವಲ್ಪ ಲಗ್ನ ದೋಷ ಇತ್ತಿಕಿ ಕುಂಡಲಿ ಒಳಗ, ಜನ್ಮ ಕುಂಡ್ಲಿ ಒಳಗ ಲಗ್ನ ದೋಷ ಕಿತ್ತಕಿದ.
ಹಾ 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 ಹಾ.
ಹೆಂಗ ಅವ ಪುರೋಹಿತ ಅಂದ, ಏ ರಾಜ, ಸಾಕ್ಷಾತ್ ಇದು ಬಹಳ ದೊಡ್ಡ ಅವತಾರ ಐತಿ ನಿನ್ನ ಮನಿ ಒಳಗ ಖರೆ, ಈಕಿ ಜ ಜನ್ಮ ಕುಂಡ್ಲಿ ಒಳಗ ಲಗ್ನ ದೋಷ ಐತಿ ಅಂದವ.
ಹೆಂಗ್ರಿ? ಹಾ. ಹೌದು ಹೌದು ಹೌದಲ್ಲ.
ಹೆಂಗ್ರಿ ಅಪ್ಪ ಅಂದಿವ ರಾಜ, ಈಕಿಗೆ ಮೊದಲಿನ ಗಂಡಗ ಮಾಡಿ ಕೊಟ್ರ ಮೊದಲಿನ ಗಂಡ ಸಾಯ್ತಾನೋ ಎರಡನೇದ ಗಂಡ ಬದುಕತಾನ ಈಕಿದ ಅಂತೇಳಿ ಹಿಂಗ ಜನ್ಮ ಕುಂಡ್ಲಿ ಒಳಗ ಬರ್ದತಿಕ್ಕಿದಂದ್ರ ಅಂದಾಗ ಇವ ರಾಜ ಅಂದ, ಹಾ ಅಂದಿವ.
ಹೌದು ಹೌದು. ಅವಾಗ ಹಾ.
ಹೆಂಗ ಮಾಡೋದಿನ, ಎಲ್ಲಾರು ಕೂಡಿ ವಿಚಾರ ಮಾಡಿ ನೀವ ಏನು ತೆಗಿತೀರಿ ತೆಗೀರಿ ನಿರ್ಣಯ ಅಂದ.
ಹೌದಲ್ಲ. ತೆಗೀರಿ ಅಂದಾಗ ಏನಾಯ್ತು ಮುಂದೆ?
ಎಲ್ಲಾರು ಕೂಡಿ ನಿರ್ಣಯ ಮಾಡ್ರಿ ಏನಂತ ಹೇಳಿ, ಮೊದಲಿನ ಗಂಡನ ಮಾಡಿ ಕೊಟ್ರ ಆಕಿ ಆ ಮನುಷ್ಯನ ಪ್ರಾಣ ಹೋಗುವಂಗಿತ್ತಂದ್ರ ಮೊದಲ ಮಾನವನ ಕೊಟ್ಟ ಲಗ್ನ ಮಾಡೋದು ಬೇಡ.
ಏನಂತ ತಂಗಿ? ಹೌದು ಹೌದು ಹೌದು, ಬ್ಯಾಡಲ್ಲ.
ಮನುಷ್ಯನ ಕೊಟ್ಟ ಲಗ್ನ ಮಾಡಿದೀವಿ ಅಂದ್ರ ಪ್ರಾಣ ಹತ್ಯೆ ಮಾಡಿ ಅವನ ಲಗ್ನ ಅವಂದ ಸುಮ್ಮನೆ ಒಬ್ಬ ಮನುಷ್ಯಂದ ಜೀವ ಕಳ್ದಂಗ ಆಗ್ತತಿ, ಬೇಡ.
ಹೌದು, ಕರೆ ಐತ್ಲ.
ಮೂಕ ಪ್ರಾಣಿ ಒಳಗ್ ಹೋಗ್ಲಿ ಅಂತ ಹೇಳಿ ತಿಳ್ಕೊಂಡ ಹೋಂತಿನ ಸಂಗಟ ಲಗ್ನ ಮಾಡುನು, ಮೊದಲ ಹೋಂತ ಸಾಯ್ತಂದ್ರ ಹಿಂದಾಗಡೆ ದತ್ತ ರಾಷ್ಟ್ರ ಕೊಟ್ಟ ಲಗ್ನ ಮಾಡೋಣ ತಿಳ್ಕೊಂಡು ಮೊದಲ ಹೋಂತಿನ ಸಂಗಟ ಲಗ್ನ ಮಾಡ್ರಿಕಿದ.
ಹಾ. ಹೌದು ಹೌದು ಹೌದು. ಮಾಡಿದ್ರಲ್ಲ.
ಹೋಂತಿನ ಸಂಗಟ ಬರೇ ಲಗ್ನ ಮಾಡಿ ಕಡ್ಯಾಕಾಗುಡ್ದ ಹೋಂತ ಸಾಯ್ತ.
ಹಾ, ಹೋತ ಸತ್ರಲ್ಲ.
ಹಿಂದಾಗಡೆ ದತ್ತರಾಷ್ಟ್ರ ಸಂಗಟ ಲಗ್ನ ತಕಿದೆ ಗಾಂಧಾರಿ ಅದ.
ಹೌದು ಹೌದು ಹೌದು.
ಈ ಸುದ್ದಿ ತಿಳಿದ ಇವ ದುರ್ಯೋಧನ ಕೋಪಿಷ್ಟ ಇದ್ದ.
ಹಾ.
ಏ ಅಜ್ಜ, ನಮ್ಮವ್ವ ತಿಳಿದೋ ತಿಳಿಯಾರ್ದೋ ಸಣ್ಣಕ್ಕಿದ್ರ ನಮ್ಮವ್ಗ ಇಂಥದ ಮಾಡಿ ಓ ಮಗನ ನೀ ಅಂತ ಹೇಳಿ ಈ ರಾ ಗಾಂಧಾರ ದೇಶದ ರಾಜನ ಮತ್ತ ಅವನ ಮಕ್ಕಳನ್ನ ಎಲ್ಲ ಹೋದ ಒಂದು ಹಾಳು ಮಣ್ಣಿನ ಗ್ವಾಡ್ಯಾಗ ಒಗದ್ ಬಿಟ್ಟ.
ಹಾ. ಹೌದು. ಅವಾಗ ಏನಾಯ್ತು ಮುಂದೆ?
ಬರೇ ದಿನನಿತ್ಯ ಒಂದು ಮುಟ್ಟಿಗೆ ಅನ್ನ ಒಗಿಲಕತ್ತ ಎಲ್ಲಾರ ಹಿಂಬಾಲ, ಮನುಷ್ಯನ ಹಿಂಬಾಲ ಬರೇ ಒಂದು ಮುಟ್ಟಿಗೆ ಅನ್ನ.
ಹೌದು, ಒಂದು ಮುಟ್ಟಿಗೆ.
ಹಿಂಗ ಒಂದು ನೂರ ಒಂದು ಮುಟ್ಟಿಗೆ ಅನ್ನ ಒಗಿತಿದ್ದ ಒಗಿತಿದ್ದ.
ಹೌದ್ರಲ್ಲ.
ಬರೇ ಒಂದು ಮುಟ್ಟಿಗೆ ಅನ್ನ ಮ್ಯಾಗ ಎಟ್ಟು ತಾಳ್ತದ್ರಿ ಇದು ಅನ್ನಿನ ಕಾಯಿ ಐತಿ.
ಹೌದು,
ಈ ಮಾನವ ಅನ್ನಿನೊಳಗಿನ ಹುಳ ಇದ್ದಂಗ, ಅನ್ನ ನೀರ ಇದ್ರ ಬದುಕುತ್ತ ತಿರ್ಕ ಬದುಕುವಂತ ಜೀವ ಅಲ್ಲಿದು.
ಕರೆ ಐತಲ್ಲ. ಹೌದು ಹೌದು.
ಹಂಗ ದಿವಸ ಒಂದು ಹೆಸು ಒಬ್ಬನ ಮ್ಯಾಲ ಒಂದು ಮುಟ್ಟಿಗೆ ಅನ್ನ ಒಗದ್ರ ಬದುಕಂಗಿಲ್ಲ ತಿಳಿ ತಿಳಿದು ಆ ಸುಬಾಲ ಹೇಳ್ತಾನೆ ಎಲ್ಲಾ ಮಕ್ಕಳನ್ನ ಕರೆದ,
ಹಾ. ಹೌದು. ಏನಂತ ಹೇಳ್ತಾರ ತಂಗಿ?
ಏ ಬರೇ ಒಂದು ಮುಟ್ಟಿಗೆ ಅನ್ನ ಹೋಗಿಲ್ಲತ್ತೇನ್ರಿ, ನಾವಂತೂ ಬದುಕಂಗಿಲ್ಲ, ನಾವು ಸಾಯುದಂತೂ ಗ್ಯಾರಂಟಿ.
ಹೌದ, ಖರೆ ಐತಲ್ಲ.
ಈ ಕೌರವ್ರ ಮ್ಯಾಲ ಸೇಡ ತೀರ್ಸ್ಕೊಲಕ ಶಕುನಿನ ಒಬ್ಬನ ಹಿಂದ ಬಾಕಿ ಉಳಿಸುನು ಜೀವಂತ ಅಂದವ.
ಹಾ ಹೌದು ಹೌದು,
ನಿಮ್ಮದು ಎಲ್ಲಾರ್ದು ಅನ್ನ ಗೋಳೆ ಮಾಡಿ ಅವಂಗ ಕೂಡ್ರಿ, ನೀವು ಸತ್ರ ಸಾಯಿರಿ ಎಲ್ಲಾರು ಅಂದ.
ಕರೆ ಐತ್ಲ. ಹಾ.
ದಿವಸ ಒಂದೊಂದು ಹೆಣದ ರಾಶಿ ಬೀಳತ್ತು, ಎಳ್ದೆಳ್ದು ಒಗಿಲಾತ್ರು.
ಹಾ.
ಶಕುನಿಗೆ ಎಲ್ಲ ಗೋಳೆ ಮಾಡಿ ಮಾಡಿ ಕೊಡ್ಲಾಕತ್ರು.
ಆವಾಗ
ಶಕುನಿ ಬದುಕಿ ಉಳದ ಮುಂದ ರಾಜ ಸಾಯು ಪರಿಸ್ಥಿತಿ ಬತ್ತ.
ಹಾ ಬತ್ರಲ್ಲ ರಾಜ ಹೌದ ಹೌದು.
ಯಾರ? ಗಾಂಧಾರಿ ಅಪ್ಪ. ಗಾಂಧಾರಿ ಅಪ್ಪ ಸಾಯು ಟೈಮ್ ಬಂದಾಗ ಅವ ಅಪ್ಪ ಹೇಳ್ತಾನ, ಗಾಂಧಾರಿ ಅಪ್ಪ ಸ್ವತಃ ಮಗ ಶಕುನಿಗೆ, ಏ ಮಗನ, ಕೌರವ್ರ ಮ್ಯಾಲ ಸೇಡ್ ತೀರ್ಸ್ಕೊಲಕ್ಕ ನೀನು ಬದುಕ್ಸೇದಿವ, ಇನ್ನು ನಾ ಅಂತೂ ಸಾಯೋದ ನಂದು ಗ್ಯಾರಂಟಿ ಇಲ್ಲ.
ಏನಂತ ಹೇಳ್ತಾನೆ ಇವ? ಹಾ. ಹೌದ, ಖರೆ ಐತಲ್ಲ.
ಆದ್ರ ನಾ ಸತ್ತ ಮ್ಯಾಲ ಈ ಸತ್ತಿರುವಂತ ದೇಹ ಹರ್ಕೊಂಡ ತಿನ್ನೋ ಮಗನ ಅಂದವ.
ಹಾ. ಹಾ ಹೌದಲ್ಲ.
ಈ ಮಾತು ಯಾಕೆ ಹೇಳತ್ತೀನಿ ಮೌಲಕಕ್ಕ?
ಆ ತಿಳ್ಕೊ.
ಒಟ್ಟ ಸತ್ತಿರೋ ಹೆಣ ಕಿಮ್ಮತ್ತು ಇಲ್ಲ ಅಂದಿಲ್ಲ, ಸತ್ತಿರೋ ಹೆಣ ಎಲ್ಲಿ ಬಂದತಿ ಲೆಕ್ಕಿಗೆ ಮಾತು ಕೊಡ್ಲತ್ತೀನಿ ನಿನಗ.
ಹಾ ಇಲ್ಲ ಅಂದಾನ. ಹೌದು ಹೌದಲ್ಲ.
ನೋಡು, ನಾ ಸತ್ತ ಬಳಕ ನನ್ನ ಶರೀರ ಎಲ್ಲ ಹರ್ಕೊಂಡು ತಿಂದ, ನನ್ನ ಶರೀರ ಒಳಗಿನ ಮಾಂಸ ತಿಂದ ಬಳಕ ನನ್ನ ಹಿಂದ ಬೆನ್ನೆಲುಬು ಉಳಿತೈತಿ ಒಂದ.
ಹಾ ಹೌದು ಹೌದು, ಖರೆ ಐತಲ್ಲ ಒಂದ.
ಆ ಬೆನ್ನೆಲುಬು ತಗೊಂಡ ಎರಡು ಕವಡಿ ಮಾಡ್ಕೊ, ನೀ ಏನು ಅಂದದ ಆಗತೈತಿ ಹೋಗ ಮುಂದ ತಿಳಿದಮ್ ಯಾರ? ಸುಬಾಲ.
ಹೌದಲ್ಲ.
ಮತ್ತ ಹೆಣ ಕಮ್ಮಿ ಐತೆನ ಅವ್ರ?
ಹಾ
ಸತ್ತ ಹೆಣ ತಿತ್ತಿದ್ರ ನಾಚಿಕೆ ಬರ್ತಿದ್ದಿಲ್ಲ ಹೆಣಗಂಡಾಡ ಅವ್ರಿಗೆ.
ಯಾಕೆ ಬರ್ಲಿಲ್ಲ ನಿನಗ ಮೌನ?
ಪುರಾಣ ಲೇಖಿ ಮತ್ತ ನಿನಗತ್ಲೆ ಬಾಯಿ ತುಂಡಿ ಅಲ್ಲ ನಂದ.
ಏ ಹಂಡ ಬಡ ಕೆಲಸ ಮಾಡಬೇಡ.
ನೀವು ಎಲ್ರೇ ಚಾಂಜಿ ಹೊತ್ತು ಮುಣಿದಂಗ ಹೊತ್ತು ಮುಣಿದಂಗ ಸಿದಲಿಂಗ ಬಂದ ಗುದ್ಲಿಂಗ ಬಂದ ಮಹಾರಾಜ ಬಂದ ಗಿಡದಂತ ಬಿದ್ದ ಕೀಸುಂಗ ಹೇಳ್ರ ನಾ ಕಬಲಿ ಕೊಡಕ್ಕೆ ಅಲ್ಲ.
ನಿನ್ನ ಗುದ್ಲಿಂಗ ಅಲ್ಲೇ ಇರ್ಲಿ.
ಒತ್ತಾಟಿಗೆ ಮೂರು ದಿವಸ ಅಡಿಕೆ ಇಟ್ರು ನಮ್ಮವು ಹೆಚ್ಚು ಅನ್ನೋದು ನಾ ಬಿಡಕ್ಕೆ ಅಲ್ಲ.
ಹಾ ಶಾಸ್ತ್ರ ಪುರಾಣ ಬರ್ಬೇಕ.
ಪ್ರಾಣ ಕೊಡ್ತೇನೆ ಖರೆ, ಮಾನ ಕೊಡಕ್ಕೆ ಅಲ್ಲ ಜಗತ್ತಿನೊಳಗ ನಾನು.
ಹೌದಾ?
ಪ್ರಾಣ ಹೋಗ್ಲಿ ಖರೆ, ಮಾನ ಹೋಗ್ಬಿಡಂಗಿಲ್ಲ.
ಹೋಗ್ಲಿಲ್ಲ. ಹೌದು ಹೌದು
ಹಂಗ ಇಲ್ಲಿ ಶರೀರ ದೊಡ್ಡದಾಗೈತಿ.
ಹೌದು
ಇದು ನೀ ಕೇಳಿರುವಂತ ವಿಷಯಕ್ಕೆ ಯಾವಾರ ಬತ್ತ.
ಹೌದಲ್ಲ.
ಇನ್ನೊಂದು ಮಾತು ಹೇಳೇನ್ರಿ, ಹೆಣ್ಮಕ್ಳದಾರತ್ರಿ ಈಗ ಇವ್ರು ದೇವ್ರ ಮಾಡ್ತಾರತ್ರಿ, ಬರೀ ಸಣ್ಣ ಸಣ್ಣ ಅವ್ರಿಗೆ ತಿಲ್ಲಾಕ ದೊಡ್ಡ ದೊಡ್ಡ ಮಾಡ್ಕೋತಾರತ್ತ ಹೋಳಿಗೆ.
ಮತ್ತೇನ್ರಿ? ಹಾ ಹಾ ಇವ್ರು ದೊಡ್ಡ ದೊಡ್ಡ.
ಆ ತಿಲ್ಲಾಕ ದೊಡ್ಡ ದೊಡ್ಡ ಹೋಳಿಗೆ ಮಾಡ್ಕೋತಾರತ್ತ.
ಹಾ ಹಾ
ದೇವ್ರಿಗೆ ಅನ್ನಟ್ಲೆ ಸಣ್ಣ ಹೋಳಿಗೆ ಮಾಡ್ತಾರ. ದೇವ್ರಿಗೆ ಅಂದ್ರ ಸಣ್ಣ ಹೋಳಿಗೆ ಯಾಕೆ ಮಾಡ್ತೀರಿ ಅಂತ ಕೇಳ್ತಾರ.
ಆ ಇಟ್ಟಿಟ್ಟು ಹೋಳಿಗೆ ಯಾಕೆ ಮಾಡ್ತೀರಿ?
ಸುಮ್ಮ ಒಂದು ಮಾತು ಕೇಳ್ತಾನು, ಸಣ್ಣ ಸಣ್ಣ ಹೋಳಿಗೆ ಮಾಡ್ತಾರ, ದೇವ್ರ ಮುಂದೆ ಇಡ್ತಾರ.
ಏ ಕೇಳ್ಲೆ. ಹೌದಾ?
ದೇವ್ರ ತಿತ್ತೇನ?
ಇಲ್ಲ.
ಮತ್ ಬರೇ ಹೋಳಿಗೆ ಇಟ್ಟು ಕಡಿಯಾಕಾದ್ರ ನಿನ್ನಂತದೊಂದು ನಾಯಿನ ಬಂದು ನೆಕ್ಕತೈತಿ ಅಲ್ಲಿ ಮತ್ತ.
ಹಣಬಣ ನಾಯಿನ ನೆಕ್ಕುದು.
ದೇವರ ಜರ್ ಕರ್ ತಿತ್ತೈತಿ ಅನ್ನೋ ಮಾತು ಸತ್ಯ ಆಗಿದ್ರ ಇಟ್ಟು ಹೋಳಿಗೆ ಯಾರು ಕೊಡ್ತಿದ್ದಿಲ್ಲ.
ಏ ಯಾರೂ ಕೊಡ್ತಿದ್ದಿಲ್ಲ.
ಎಲ್ಲಿ ತಂದದಿ? ಯಾವ ದೇವ್ರು ಎಲ್ಲೈತಿ ದೇವ್ರ?
ದೇವ್ರ ಇಲ್ಲ.
ನಾ ಒಂದು ಮಾತು ಹೇಳ್ತಾನೆ ಕೇಳು, ದೇವ್ರು ಎಲ್ಲೈತಿ?
ಯಾರಿಗೆ ಕಾಣಿಸ್ಯಾನ? ಎಲ್ಲೈತ್ರಿ?
ನಾವ ನಾವಾಗ್ಲಿ ನೀವಾಗ್ಲಿ ಈ ಜೀವನದೊಳಗಿನ ಮಾತು ಹೇಳ್ತೇನ್ರಿ, ದೇವ್ರು ಎಲ್ಲೈತಿ?
ಹಾ ಹಾ ಎಲ್ಲೈತಿವ?
ನಾವ ಮಾತಾಡುವಂತ ಮಾತು ಸತ್ತಿರ್ಬೇಕ, ಅಲ್ಲಿ ದೇವ್ರೈತಿ.
ಹೌದಲ್ಲ. ಅಲ್ಲಿ ದೇವ್ರೈತಿ.
ನಾವು ಮಾಡುವಂತ ಕಾಯಕ ಸತ್ತಿರ್ಬೇಕ, ದೇವ್ರ ಅಲ್ಲಿ ಐತಿ.
ಸತ್ತಿರ್ಬೇಕು, ಅಲ್ಲಿ ಅದಾನ.
ಮತ್ತ ನಾವು ನಡಿವಂತ ನಡಿ ಸುದ್ದಿರ್ಬೇಕ, ಅಲ್ಲಿ ದೇವ್ರೈತಿ.
ಹೌದಾ? ಅಲ್ಲಿ
ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನಲ್ಲ, ದೇವ್ರು ಬಂದು ಅವನ ಮನ್ಯಾಗ ಕಾಲು ಮುರ್ಕೊಂಡು ವಸ್ತಿ ಬೀಳ್ತಾನ ಮೂಲಿ ಮೂಲಿ.
ಸದೋಕಾಲ ಮಾಡ್ತಾನ
ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿ ಇರ್ಲಿಕ್ಕಂದ್ರ ಕೈಲೆ ಬಾಯಿಲೆ ಕಚ್ಚಿ ಪಿಚ್ಚಿ ಇದ್ದಿ ವರ್ಷಕ್ಕೊಮ್ಮೆ ಜೋಕುಮಾರ್ನ ಗತ್ಲೆ ಬಡಸ್ಕೊಂಡ ಸಾಯ್ದು ನೋಡ ಮಂದಿ ಕೈ.
ಕಾಚಿಪಿಚಿ. ಹಾ ಇವನು ಬಡದಕ್ ಕೊಂದು ಇಲ್ಲಿ.
ಎಲ್ಲೈತಿ ದೇವ್ರ?
ಎಲ್ಲಿ ಐತಿ ಹೇಳ.
ಕೆಲಸ ಇಲ್ಲ ನಿಮ್ಮ ದೇವ್ರದ.
ಎಲ್ಲಿ? ಇಲ್ಲ ಇಲ್ಲ.
ಅದಕ್ಕೆ ನಿಮ್ಗೆ ತಳದಾಗ ಒಂದು ಮಾತು ಹೇಳಿನ್ನೆ.
ಏನಂತ ಹೇಳ್ತೇವ್ರಿ?
ಜನ್ಮ ಕೊಟ್ಟಿರುವಂತ ತಾಯಿಗೆ ಮೂರ್ ಹೊತ್ತ ಪಂಚಾಮೃತ ಅನ್ನ ಹಾಕಿ ಅಕ್ಕಿನ ನೆತ್ತಿ ಹೊಟ್ಟಿ ಚಂದ ಯಾವ ಇಡ್ತಾನಲ್ಲ, ದೇವ್ರಲ್ಲೇ ಐತಿ.
ಹೌದಾ? ಸರಿ ಐತಲ್ಲ.
ಆ ತ ಮನೆಯೊಳಗೆ ಜನ್ಮ ಕೊಟ್ಟ ತಾಯಿಗೆ ತಂಗಡ ರೊಟ್ಟಿ ಕೊಟ್ಟ ಹೊರಗಿನ ಕಲ್ಲು ದೇವ್ರ ಮೇಲೆ ತುಪ್ಪ ಸುರುವಿರ ಎದಕ್ಕೆ ಬತ್ತ?
ಬರುದಿಲ್ಲ, ಅದು ಸಿಗುದಿಲ್ಲ ದೇವ್ರು.
ಇಲ್ಲಿ ಮನ್ಯಾಗ ಮತ್ತ ತಾಯಿ ಸುಮಾರತ್ರಿ.
ಏ ಸುಳ್ಳು ಹೇಳ್ತಾನೆ ಇವ. ತಾಯಿನ ದೇವ್ರ ಅದಾಳ, ತಾಯಿನ ದೇವ್ರ.
ಎಲ್ಲಿ ಸುದ್ದಿ ತಂದದಿ? ಅದಕ್ಕ ಈಗೇನ್ ಮಾಡ್ಬೇಕಾಗೈತ್ರಿ?
ಹಾ ಹೇಳ್ರಲ್ಲ.
ಟೈಮ ಹೆಚ್ಚು ಕಮ್ಮಿ ಮೂರುವರೆ ಹಾಕೋತ್ ಬಂದೈತಿ.
ನಾಲ್ಕು ಆತ.
ಅದಕ್ಕೆ ಏನ್ ಹೇಳಕತ್ತೀರಿ ಹಿರಿಯರು?
ಏನಂತ್ರಿ?
ನಾಲ್ಕಾಗೈತ್ರಿ ಈಗ.
ಹೌದು.
ಸಣ್ಣದೊಂದು ಕ್ಯಾಲಿ ಅಂದ ಕುಡುನ್ರಿ ಸರ್ಜೋಡಿ ಕಲಾವಿರಿಗೆ.
ಹಾ.
ನೋಡು ಏನೇನು ಹೇಳ್ತಾರೆ, ಏನೇನು ಕೇಳ್ಕೊತ ಬರ್ತಾರೋ.
ಹೌದು.
ಅದಕ್ಕೆ ನಮ್ಮಲ್ಲಿ ಹಿರಿಯರು ಹೇಳಿದ್ರು ನೀಲಾವತಿ ಪದ ಹಿಡಿಯುತ್ತೇಳಿ.
ಹೌದು ಹೌದ್ರಲ್ಲ.
ನೀಲಾವತಿ ಲಿಸ್ಟ್ ಭಾಳ ದೊಡ್ಡದರಿಪ.
ಭಾಳ ದೊಡ್ಡದೈತೆ ತಂಗಿ.
ಹೆಚ್ಚು ಕಮ್ಮಿ ದೀಡ್ ತಾಸ ಟೈಮ್ ಬೇಕ್ರಿ ಅದಕ್ಕೆ.
ಹಾ. ಹೌದು, ಎರಡು ತಾಸು ಬೇಕ.
ಹಾ, ದ ಹೆಚ್ಚು ಕಮ್ಮಿ ದೀಡ್ತೆ ಎರಡು ತಾಸು ಬೇಕು.
ಹೌದ್ರಿ.
ಅದಕ್ಕೆ ಸಣ್ಣದ ಒಂದು ಕ್ಯಾಲಿ ಎಂದು.
ಹಾ.